ಪಾಸ್ ಅಭ್ಯಾಸ. ನಾನು ನೋಡಿ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದೆ ಯಾವ ಥರ ಭಾಷಣ ಮಾಡಬೇಕು ಅಂತ. ಸೊ ಆಗ್ಲಿ, ಮೊದಲನೇದಾಗಿ ಈ ಒಂದು ಹಾಡು ಇವತ್ತು ಒಂದು ಅದ್ಧೂರಿಯಾದ ಒಂದು ಸಂಭ್ರಮದೊಂದಿಗೆ ಒಳ್ಳೆ ಸಂಜೆ ಬಿಡುಗಡೆ ಆಗಿದೆ. ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಈ ತರ ಒಂದು ಹಾಡು ಮತ್ತೆ ಇದು ಆಕ್ಚುಲಿ ಇದು ಒಂದು 9 ಹಾಡುಗಳಿರುವಂತ ಒಂದು ದೊಡ್ಡ ಆಲ್ಬಮ್ ಇರುವಂತಹ ಒಂದು ಸಿನಿಮಾ. ಈ ತರದೊಂದು ದೊಡ್ಡ ಒಂದು ಪ್ರೊಡಕ್ಷನ್ ಒಂದು 3 ಭಾಷೆನಲ್ಲಿ ಬಿಡುಗಡೆ ಆಗ್ತಾ ಇದೆ. ಮೊದಲಿಗೆ ಈ ತರದೊಂದು ಫಿಲಮ್ನಲ್ಲಿ ವರ್ಕ್ ಮಾಡೋದಕ್ಕೆ ಚಾನ್ಸ್ ಕೊಟ್ಟಂತ ವೃದ್ಧಿ ಕ್ರಿಯೇಷನ್ನ ವರ್ಧನ್ ಸರ್ ಮತ್ತೆ ವಿನೋದ್ ದೊಂಡಾಳೆ ಅವರಿಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ಹೆಚ್ಚು ಕಡಿಮೆ ನಾವು ಒಂದು 27 ಟ್ರ್ಯಾಕ್ಸ್ 3 ಭಾಷೆನಲ್ಲೂ ರೆಕಾರ್ಡ್ ಮಾಡಿ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ರೀ ರೆಕಾರ್ಡಿಂಗು ಮತ್ತು ಇಡೀ ಹಾಡುಗಳನ್ನ ಯೂಶಲಿ ನಾನು ಲೂಸಿಯಾ ಮಾಡಾದ್ಮೇಲೆ ತುಂಬ ಜನ ಅಂದರೆ ನನಗೆ ಅದೇ ಥರ ಒಂದು ಅಂದರೆ ಒಂದು ಸಣ್ಣ ಪಿಕ್ಚರು ಅಥವಾ ಆ ಥರದ್ದೊಂದೇನೋ ಒಂದು ಕಂಟೆಂಟ್ ಓರಿಯೆಂಟೆಡ್ ಫಿಲಮ್ಗಳಿಗೆ ಮ್ಯೂಸಿಕ್ ಮಾಡಿ ಅಂತ ತುಂಬ ಬರ್ತಾಯಿದ್ರು. ಅಂದರೆ ಮೈಂಡ್ ಸೆಟ್ ಆಗ್ಬಿಟ್ಟಿರುತ್ತೆ ಇಂಡಸ್ಟ್ರಿನಲ್ಲಿ, ಇವರು ಈ ಥರದ ಸಾಂಗ್ ಮಾಡೋದು ಅಂತ. ಒಂದು ಕಮರ್ಷಿಯಲ್ ಆಗಿ ದೊಡ್ಡದಾಗಿ ಸೌಂಡ್ ಆಗುವಂತಹ ಸಾಂಗ್ಗಳು ಮಾಡುವ ಅವಕಾಶಗಳು ಬರಲ್ಲ. ಯಾಕೆಂದರೆ ಅದು ಹಂಗೆ ಸೆಟ್ ಆಗಿರುತ್ತೆ. ಅದನ್ನ ಮೀರಿ ಇಲ್ಲ ಈ ಥರದ್ದು ಸಾಂಗ್ನ ನೀವು ಮಾಡಬಹುದು, ಮಾಡಿ ಅದಕ್ಕೇನ್ ಬೇಕು ಪ್ರೊಡಕ್ಷನ್ ವೈಸು ಮತ್ತೆ ಅದಕ್ಕೆ ಸಹಾಯ ಏನ್ ಬೇಕು ಅಂತ ತುಂಬಾ ಧೈರ್ಯ ಕೊಟ್ಟು ನನಗೆ ಜೊತೆಗೆ ನಿಂತ್ಕೊಂಡವರು ನೀನಾಸಂ ಸತೀಶ್ ಸರ್. ಅದರ ರಿಸಲ್ಟ್ ಇವತ್ತು ನೋಡ್ತಾ ಇದ್ದೀರಾ, ಅವ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಇಷ್ಟು ದೊಡ್ಡ ಒಂದು ಕೆಲಸನ ನಿರ್ವಹಣೆ ಮಾಡೋಕ್ಕೆ ನನ್ನ ಒಂದು ದೊಡ್ಡ ತಂಡ ಇದೆ, ಮ್ಯೂಸಿಕ್ ತಂಡ. ಆ ಮ್ಯೂಸಿಷಿಯನ್ಸ್ಗೆಲ್ಲ thanks ಹೇಳಕ್ ಇಷ್ಟಪಡ್ತೀನಿ. ಎಸ್ಪೆಷಲಿ ನಮ್ಮ ಚೆನ್ನೈನ ಸುಕುಮಾರ್ ಸರ್ ಆಗಿರ್ಬೋದು, ರಮೇಶ್ ಸರ್ ಆಗಿರ್ಬೋದು, ನಮ್ಮ ಮೋನಿಶ್ ಅವರಾಗಿರ್ಬೋದು, ಮತ್ತೆ ನಮ್ಮ ಸಿಂಗರ್ಗಳಾಗಿರ್ಬೋದು. ಪಂಚಮ್ ಜೀವ ಬಂದಿದ್ದಾರೆ, ಇಡೀ ಎಲ್ಲ ಸಾಂಗ್ಗಳ ಟ್ರ್ಯಾಕ್ನು ಅವರೇ ಹಾಡಿದ್ರು. ಈ ಫಿಲಮ್ನಲ್ಲೂ ಒಂದು 3 ಹಾಡು ಹಾಡಿದ್ದಾರೆ. ಮತ್ತೆ ಈ ಹಾಡನ್ನ ಹಾಡ್ಕೊಟ್ಟಂತಹ ಕೈಲಾಶ್ ಖೇರ್ ಸರ್ಗ ಆಗಿರ್ಬೋದು, ಇಡೀ ಮ್ಯೂಸಿಷಿಯನ್ ತಂಡಕ್ಕೆ thanks ಹೇಳಕ್ ಇಷ್ಟಪಡ್ತೀನಿ. ನಾನು ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ, ಯಾಕೆಂದ್ರೆ ಇವತ್ತು ನಂದೇ ಕಾರ್ಯಕ್ರಮ ಅನ್ಕೊಂಡಿದ್ದೀನಿ.
ನಿಮ್ಮದೇ ಕಾರ್ಯಕ್ರಮ ಸರ್, ಸಾರಿ, ನೀವು ಕೂತ್ಕೊಂಡೇ ಮಾತಾಡ್ಬೋದು because ನನ್ನ ಕ್ಯಾಮ್ರಾಸ್ಗೆ.
ಹಾಗಾಗಿ ಕ್ಯಾಮ್ರಾಗೋಸ್ಕರ ಕ್ಷಮಿಸಿ, ಕೂತ್ಕೊಂಡೇ ಮಾತಾಡ್ತೀನಿ.
ಹೌದು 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 ಸರ್, ಹೌದು ಸರ್.
ಇವಾಗ ಮುಗ್ಸಲ್ಲ ಅಂತ ಅವ್ರು ಅನ್ಕೊಂಡ್ರು, ಅದಕ್ಕೋಸ್ಕರ ಕೂರಿಸ್ಬಿಟ್ಟಿದ್ದಾರೆ.
ಛೇ ಛೇ, ನೀವು ತುಂಬಾ ಉದ್ದ ಇದ್ದೀರಲ್ಲ ಸರ್, ಕೂತ್ಕೊಂಡೇ ಮಾತಾಡಿದ್ರೆ ಕ್ಯಾಮ್ರಾ ಕವರ್ ಆಗಿ.
ಆಗ್ಲಿ, ಸೊ ಅವ್ರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಅದಕ್ಕಿನ್ನ ಮುಖ್ಯವಾಗಿ ಇಲ್ಲಿ ಚಿತ್ರತಂಡ ಇದೆ, ಇಡೀ ದೊಡ್ಡ ತಂಡ ಇದೆ. ನಮ್ಮ ಸಪ್ತಮಿ ಗೌಡ ಅವರಿದ್ದಾರೆ. ಅವರು ಸಿನಿಮಾಗೆ ಲಾಸ್ಟ್ ಮಿನಿಟ್ ಅಲ್ಲಿ ಬಂದಿದ್ದವರು. ಇಡೀ ಸಿನಿಮಾ ಒಂದು ಶೂಟಿಂಗ್ ಎಲ್ಲ ಆಯ್ತು, ಆಮೇಲೆ ಅವ್ರು ಬಂದಿದ್ದು. ಹೌದಾ, ಶೂಟಿಂಗ್ ಅಲ್ಲಿ ನಾನು ಮೋಸ್ಟ್ಲಿ ಲೇಟಾಗಿ ಬಂದ್ರೆ ನಾವು ಅನ್ಕೊಂಡೆ.
ಶೂಟಿಂಗಲ್ಲೇ ಲಾಸ್ಟ್ ಬಂದ್ರ ಸರ್?
ನೀನು ನಮ್ಮ ಪ್ರಮೋಷನ್ ಮಾಡ್ತಾ ಇದೆಯಲ್ಲ, ಡಿಮೋಷನ್ ಮಾಡ್ತಾ ಇದೀಯಾ? ಅವರು ಸಿನಿಮಾ ಶುರುವಾದಾಗಲೇ ಬಂದಿದ್ದಾರೆ. ಅವ್ರು ಶೂಟಿಂಗ್ ಹೆಂಗ್ ಮಾಡ್ತಾರೆ ಮತ್ತೆ? ನೀವು ಮ್ಯೂಸಿಕ್ ಡೈರೆಕ್ಟರ್, ನೀವು ಸ್ಟುಡಿಯೋದಲ್ಲಿ ಇದ್ರಲ್ಲಿ ನಿಮ್ಗೆ ಗೊತ್ತಾಗಿಲ್ಲ. ನಾವು ಫೀಲ್ಡ್ ಶೂಟ್ ಮಾಡ್ತಾ ಇದ್ದೀವಿ, ನಮ್ಗೆ ಗೊತ್ತಿದೆ.
ಆಮೇಲೆ ಈ ಸಾಂಗ್ ಅಲ್ಲಿ ಬಂದಿರೋರು ಯಾರು ಮತ್ತೆ?
ದಯವಿಟ್ಟು ಯಾರು ಎಲ್ಲಿಂದ ಬಂದಿದ್ದಾರೆ ಅದೆಲ್ಲ ಬೇಡ ನಿಮ್ಗೆ. ನೀವು ದಯವಿಟ್ಟು ನಿಮ್ಮ ಮ್ಯೂಸಿಕ್ ಬಗ್ಗೆ ಮಾತಾಡಿ.
ಇರ್ಬಹುದು. ಒಟ್ನಲ್ಲಿ ಅವ್ರು ಬಂದಿದ್ದು. ಈಗ ಸ್ಟೇಜ್ಗೆ ಈಗ ಒಂದು ಹೂವು ಹಾಕಿ ಒಂದು ಅಲಂಕಾರ ಮಾಡಿದೀವಲ್ಲ, ಒಂದು ಕಳೆ ಬಂತಲ್ಲ, ಆ ಥರ ನಮ್ಮ ಫಿಲಮ್ಗೆ ಒಂದು ಕಳೆ ಬಂತು.
ಈ ತರ ಹೇಳಿ ಸಾಕು, ಇಷ್ಟು ಹೇಳಿ ಸಾಕು, ಚೆನ್ನಾಗಿದೆ.
ಸಾಕ? Okay.
Thank you.
So ಹಾಗೆ ಇಡೀ ಕಲಾವಿದರು ಮತ್ತೆ ನನ್ನ ಈ ಹಾಡಿಗೆ ಕೊರಿಯೋಗ್ರಫಿ ಮಾಡಿದಂತಹ ಸಂತು ಮಾಸ್ಟ್ರು ಎಲ್ಲರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಎಲ್ರಿಗೂ ಸೇರಿಸಿ ಒಟ್ಟಿಗೆ ಬಿಡಿ ಪೂರ್ಣ, ನೀವು ಒಬ್ಬೊಬ್ಬರಿಗೆ ಬಿಡಿ.
ಆಮೇಲೆ ಪರ್ಸ್ನಲ್ ಆಗಿ ಬೈಕ್ ಹೋತಾರೆ ನಂಗೆ ಹೇಳಿಲ್ಲ ಅಂತ.
ಆಮೇಲೆ ಕ್ಯಾರವನಲ್ಲಿ ಹೇಳಿ ನೀವು.
ಸೊ ಇಷ್ಟೆಲ್ಲ, ಇದೆಲ್ಲದಕ್ಕಿಂತ ಮುಖ್ಯವಾಗಿ ಒಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಆಗ್ಲೇ ದಯಾನಂದ್ ಅವರು ಹೇಳಿದ್ರು, ಈ ಪ್ರಾಜೆಕ್ಟ್ನ ಶುರು ಮಾಡಿದಾಗ ಕೆಲವು ಮುಖ್ಯ ಘಟ್ಟಗಳನ್ನ ಹೇಳಕ್ ಇಷ್ಟಪಡ್ತೀನಿ. ನಾನು ಕೆಲವು ಮೀಟಿಂಗ್ಗಳಲ್ಲಿದ್ದೆ. ಇಡೀ ವೆರಿ ಫಸ್ಟ್ ಮೀಟಿಂಗ್ ಆದಾಗ ಅಂದ್ರೆ ಇಡೀ ಕಥೆ ಎಲ್ಲ ಕೇಳಿ ಒಂದು ಹಂತದಲ್ಲಿ ಸತೀಶ್ ಅವರು ಅವಾಗ ಒಂದಷ್ಟು ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳನ್ನ ಮಾಡಬೇಕು, ತುಂಬಾ ಗಟ್ಟಿಯಾದ ಕಥೆಗಳನ್ನ ತಗೋಬೇಕು ಅಂತ ಡಿಸೈಡ್ ಮಾಡಿದ್ರು. ಆ ಹಂತದಲ್ಲಿ ಬಂದಿದ್ದು ಈ ಪ್ರಾಜೆಕ್ಟ್. ಬಟ್ ಆದ್ರೆ ಒಂದು ತೊಡಕೇನಿತ್ತು ಅಂತಂದ್ರೆ ಪ್ರೊಡಕ್ಷನ್ಗೂ ಅವರ ಬಜೆಟ್ಗೂ ಇದೆಲ್ಲ ಒಂದಷ್ಟು ಮ್ಯಾಚ್ ಆಗದೆ ಇದ್ದಾಗ ಅವರು ಇಲ್ಲ, ಅದೇನಾದ್ರೂ ಇರಲಿ, ನಾನು ಈ ಸಬ್ಜೆಕ್ಟ್ನ ಮಾಡಲೇಬೇಕು, ಪ್ರೊಡಕ್ಷನ್ನು ಅಥವಾ ಫೈನಾನ್ಷಿಯಲ್ ಇದನ್ನೆಲ್ಲ ಆಮೇಲೆ ನೋಡ್ಕೊಳ್ಳೋಣ ಅಂತ ಕತೆಗೆ ಫಸ್ಟು ಇಂಪಾರ್ಟೆನ್ಸ್ ಕೊಟ್ಟು ಅವತ್ತು ಜೊತೆಲಿ ನಿಂತ್ಕೊಂಡ್ರು. ಅಲ್ಲಿಂದನೂ ತುಂಬ ವಿಷಯಗಳಲ್ಲಿ ಇಡೀ ತಂಡನ ಜೊತೆ ಸೇರಿಸ್ಕೊಂಡು ಜೊತೆಯಾಗಿ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಸುಮಾರು ಏರ್ಪೇರುಗಳಿತ್ತು ಇಡೀ ಫಿಲಮ್ನಲ್ಲಿ. ಆಮೇಲೆ ಒಂದು ಹಂತ ಆಗ್ಲೇ ದಯಾನಂದ ಅವರು ಹೇಳಿದಾಗೆ ನಮ್ಮ ನಿರ್ದೇಶಕರು ಇಲ್ಲವಾದ ಮೇಲೆ ದೊಡ್ಡ ಚಾಲೆಂಜ್ ಬಂತು, ಇದು ಏನ್ ಮಾಡೋದು ಹೇಗ್ ಮಾಡೋದು ಅನ್ನೋ ಥರದಲ್ಲಿ. ಆ ಹಂತದಲ್ಲಿ ನಾವೆಲ್ಲ ಅಂತೂ ಆದ್ರೆ ಡಿಸೈಡ್ ಮಾಡೇ ಬಿಟ್ಟಿದ್ದೋ, ಇಲ್ಲ ಇದು ಆಗಲ್ಲ ಪ್ರಾಜೆಕ್ಟು, ಇದು ಮುಂದುವರಿಯಲ್ಲ ಅಂತ. ಈವನ್ ಪ್ರೊಡಕ್ಷನ್ ಅವ್ರಿಗೂ ನಂಬಿಕೆ ಇರಲಿಲ್ಲ ಇದು ಮುಂದುವರಿಯುತ್ತೆ ಇಲ್ವಾ ಅಂತ. ಬಟ್ ಆ ಹಂತದಲ್ಲಿ ಸತೀಶ್ ಸರ್ಗೆ ಅಯೋಗ್ಯ 2 ಫಿಲಮ್ ಮಾಡುವ ಅದು ಪ್ರೊಡಕ್ಷನ್ ನಡೀತಾ ಇತ್ತು.
ಹಂಗಿದ್ದು ಕೂಡ ಈ ಪ್ರೊಡಕ್ಷನ್ನು ಅವ್ರಿಗೆ ಅಂದ್ರೆ ಬೇರೆ ಥರದಲ್ಲಿ ಏನೂ ಆಗ್ಬೇಕಾಗಿರ್ಲಿಲ್ಲ, ಬಟ್ ಒಂದು ಕಂಟೆಂಟ್ವಾಗಿ ಅವ್ರಿಗೆ ಇದು ಆಗ್ಲೇಬೇಕಾಗಿತ್ತು. ಅಯೋಗ್ಯ 2 ಫಿಲಮ್ನ ಇಲ್ಲ, ಈ ಫಿಲಮ್ ಶೂಟಿಂಗ್ ಮುಗಿದ ಮೇಲೆ ನಿಮ್ಮ ಶೂಟಿಂಗ್ ಇಟ್ಕೊಳ್ಳಿ, ಈ ಫಿಲಮ್ನ ಮುಗಿಸ್ತೀನಿ ಅಂತ ತುಂಬಾ ದೃಢವಾಗಿ ನಿಂತು ಮಾಡಿದಂಥ film the rise of Ashoka. So ನನಗೆ ಗೊತ್ತಿಲ್ಲ ಅಂದ್ರೆ ಅದು ಆ ಒಂದು ಗಟ್ಟಿ ನಿರ್ಣಯ ಎಲ್ಲಿಂದ ಬರುತ್ತೆ ಅಂತ. ಯೂಶಲಿ ಈಗ ತುಂಬಾ ದೊಡ್ಡದಾಗಿ ನಾವು ಬೆಳೆದಾಗ ಇನ್ನೇನೋ ಆದಾಗ ಓಕೆ ನಾವು ಏನೋ ಒಬ್ರಿಗೆ ಸಹಾಯ ಮಾಡೋಣ ಅಥವಾ ಒಂದೇನೋ ಜೊತೆಗೆ ನಿಂತ್ಕೊಳ್ಳೋಣ ಅನ್ನೋದು ಬೇರೆ. ಬಟ್ ಬೆಳೀತಾ ಇರೋ ಹಂತದಲ್ಲೇ ಅದನ್ನೆಲ್ಲ ಮೀರಿ ಇಲ್ಲ ನಾನು ನಿಂತ್ಕೋತೀನಿ ಅನ್ನುವ ಒಂದು ಗುಣ ನನಗೆ ತುಂಬಾ, ಅಂದ್ರೆ ನಾನು ಹತ್ರದಲ್ಲಿ ಇತ್ಕೊಂಡು, ನಂದು ಅವ್ರದ್ದು ಒಂದು 10 ವರ್ಷದ ಜರ್ನಿ, ಹತ್ರದಲ್ಲಿ ಇಟ್ಕೊಂಡು ನಾನು ಅದನ್ನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಈಗ ನೋಡಿರ್ಬೋದು, ಈಗ ಬಿಡುಗಡೆ ಆಯ್ತು, ಹಾಡಿನ ಬಿಡುಗಡೆ ನಮ್ಮ ಪೌರ ಕಾರ್ಮಿಕರು ಬಿಡುಗಡೆ ಮಾಡಿದ್ರು. ಈ ತರದ ಸಣ್ಣ ಸೂಕ್ಷ್ಮ ವಿಚಾರದಿಂದ ಹಿಡಿದು ಒಂದು ದೊಡ್ಡ ನಿರ್ಣಯಗಳ ತನಕನೂ ಸತೀಶ್ ಅವರು ಜೊತೆಗೆ ನಿಂತ್ಕೊಂಡು ಇದನ್ನ ಮಾಡಿದ್ದಾರೆ. ಆಮೇಲೆ ಎಸ್ಪೆಷಲಿ ಮುಖ್ಯವಾಗಿ ಇಡೀ ತಂಡನ, ಒಂದು ಪ್ರೊಡಕ್ಷನ್ನ ಮತ್ತೆ ಅದರ ಕಂಟೆಂಟ ಎಲ್ಲಾನು ಅವರು ಖುದ್ದಾಗಿ ನಿಂತ್ಕೊಂಡು ಅದ್ಯಾ ಓಕೆ. ಸೊ ಆ ಥರದ್ದು ಒಂದು ಯಾಕೆಂದ್ರೆ ನಮ್ಮ ಹೀರೋ ಅಥವಾ ಸತೀಶ್ ಅವರು ಏನ್ ಮಾಡಿದ್ರು ಅಂತ ಅವ್ರು ಹೇಳ್ಕೊಳಕ್ಕಾಗಲ್ಲ, ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ತುಂಬಾ ಹತ್ರದಿಂದ ನೋಡಿರೋದ್ರಿಂದ. ಸೊ ಹಾಗಾಗಿ ಈ ಒಂದು ದೊಡ್ಡ ಪ್ರಾಜೆಕ್ಟ್ನ ಕ್ರೆಡಿಟ್ನ ಅವ್ರಿಗೆ ಕೊಡಕ್ಕೆ ಇಷ್ಟಪಡ್ತೀನಿ, ಮತ್ತೆ ಇದ್ರ ಜೊತೆಗೆ ನಿಂತಿರುವಂತ ನಮ್ಮ ವರ್ಧನ್ ಸರ್ಗೆ ಕೊಡಕ್ಕೆ ಇಷ್ಟಪಡ್ತೀನಿ. ಇನ್ನು ಹಾಡುಗಳು ಎಷ್ಟಿದೆ? 9 ಹಾಡುಗಳಿದೆ. ಮೊದಲನೇ ಹಾಡು ಬಿಡುಗಡೆ ಆಗಿದೆ.
ಹ್ಞೂ ಸರ್,
ನಮ್ಮ ಹಾಡುಗಳ ಬಗ್ಗೆ ನಾವೇನು ಮಾತಾಡೋದು, ಜನ ಮಾತಾಡ್ಕೊಳ್ಳಿ, ನಾನೇನು ಮಾತಾಡಲ್ಲ ಅಷ್ಟೇ.
ಕರೆಕ್ಟ್ ಕರೆಕ್ಟ್ ಸರ್. ಇನ್ನು ಅವ್ರು ಮಾತಾಡ್ತಾರೆ Sir ಹಾಡು.
Thank you.
ಕರೆಕ್ಟ್.